ಬಳ್ಳಾರಿ ಜೈಲಿಗೆ ದರ್ಶನನ್ನ ಶಿಫ್ಟ್ ಮಾಡಲಾಗ್ತಾ ಇದೆ, ಶಿಫ್ಟ್ ಮಾಡಲಾಗಿದೆ ಈಗ ಆಲ್ರೆಡಿ. ನಟರು ರಾಜಕಾರಣಿಗಳ ಭೇಟಿಗಿಲ್ಲ ಅವಕಾಶ ಇಲ್ಲಿ. ಸಾಮಾನ್ಯ ಕೈದಿಯಂತೆ ದರ್ಶನ್ಗೆ ಸೌಲಭ್ಯವನ್ನ ಕೊಡಲಾಗಿದೆ. ಇಲ್ಲಿ ನಟರು ಹಾಗೂ ರಾಜಕಾರಣಿಗಳ ಭೇಟಿಗೆ ಅವಕಾಶ ಇಲ್ಲ. ಸಾಮಾನ್ಯ ಕೈದಿಯಂತೆ ದರ್ಶನ್ಗೆ ಸೌಲಭ್ಯ ಅಂತೆ ಅನ್ಕೊಂಡೆ ನಾವು ಪರಪ್ಪನ ಅಗ್ರಹಾರ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ತೋರಿಸ್ತಾ ಇದ್ವಿ. ಈಗ ಆರಂಭದಲ್ಲಿ ಹಿಂಗೆ ಕಾಣಿಸ್ತಾ ಇದೆ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ. ಆಮೇಲೆ ಏನಾದರೂ ಚೇಂಜ್ ಆಗುತ್ತಾ ಕಾದ್ ನೋಡ್ಬೇಕು. ದರ್ಶನ್ಗೆ ಯಾವುದೇ ವಿಶೇಷ ಆತಿಥ್ಯ ನೀಡಬಾರದು, ಉತ್ತರ ಡಿಐಜಿ ಟಿಪಿ ಶೇಷ ಆದೇಶವನ್ನ ಹೊರಡಿಸಿದ್ದಾರೆ. ನ್ಯೂಸ್ 18ಗೆ ಡಿಐಜಿ ಟಿಪಿ ಶೇಷ ಅವರು ಆದೇಶ ಹೊರಡಿಸಿರುವಂತಹ ಪ್ರತಿ ಲಭ್ಯವಾಗಿದೆ. ಹಿಂಗ ಅನ್ಕೊಂಡೆ ಎಲ್ಲದಕ್ಕೂ ಕೂಡ ಎಲ್ಲಾ ಕಡೆನೂ ನಿಯಮಗಳಿದ್ದೇ ಇರುತ್ತೆ. ಆದ್ರೆ ಆ ನಿಯಮಗಳನ್ನ ಬ್ರೇಕ್ ಮಾಡ್ತಾ ಇರುವಂತವ್ರು ಯಾರು? ಈ ಜೈಲ್ನ ಸಿಬ್ಬಂದಿಗಳ, ಜೈಲ್ನ ಅಧಿಕಾರಿಗಳ. ಎಲ್ಲ ಕಡೆ ಸಿಸಿಟಿವಿ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿರುವಂತೆ ಅಗತ್ಯ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಸದರಿ ಬಂದಿಯ ಕಾರ್ಯಚಟುವಟಿಕೆಗಳಿರ್ತಲ್ಲ ಅದೆಲ್ಲವನ್ನು ಕೂಡ ಸೆರೆ ಹಿಡಿಯಲಾಗುತ್ತೆ. ದೃಶ್ಯಾವಳಿಗಳನ್ನ ಪ್ರತಿನಿತ್ಯ ಮುಂಜಾಗ್ರತಾ ಕ್ರಮವಾಗಿ ಶೇಖರಣೆ ಮಾಡಿ ಇಡ್ಲಾಗುತ್ತಂತೆ. ಇಟ್ಕೊಂಡು ಏನ್ ಮಾಡ್ತಾರೆ, ಹಿಂಗೆ ಇತ್ತು ಪರಪ್ಪನ ಅಗ್ರಹಾರ ಜೈಲಲ್ಲಿ ನೂರಾರು ಸಿಸಿಟಿವಿಗಳಿದ್ವು. ಆ ಸಿಸಿಟಿವಿಗಳು ಎತ್ಕೊಂಡೆ ರಾಜಾರೋಷವಾಗಿ ರಾಜಾತಿಥ್ಯವನ್ನ ಪಡ್ಕೊಳ್ತಾ ಇದ್ರು ಇವ್ರುಗಳು. ಸೊ ಎಲ್ಲ ರೀತಿಯಾದಂತಹ ಕಠಿಣ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆಯಂತೆ. ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಯಾವುದೇ ರೀತಿಯಾದಂಥ ವಿಶೇಷ ಆತಿಥ್ಯ ಕೊಡ್ತಾ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಉತ್ತರ ವಲಯ DIG ಆಗಿರುವಂಥ TP ಶೇಷ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಸರ್, ಈಗ ಸೆಂಟ್ರಲ್ ಜೈಲಿಗೆ ದರ್ಶನ್ ಅವರನ್ನ ಕರ್ಕೊಂಡು ಹೋಗಲಾಗಿದೆ. ಮೇನ್ ರೀಸನ್ ಯಾವ ಕಾರಣಕ್ಕೆ ಶಿಫ್ಟ್ ಮಾಡಲಾಯಿತು ಅಂದ್ರೆ ಅಲ್ಲಿ ರಾಜಾತಿಥ್ಯ, ವಿಶೇಷ ಆತಿಥ್ಯವನ್ನ ಕೊಡ್ಲಾಗಿದ್ದಂತ ಕಾರಣಕ್ಕೋಸ್ಕರ. ಈಗ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಹೇಗಿರುತ್ತೆ ಸರ್ ವ್ಯವಸ್ಥೆ?
ಈಗ ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಬೆಂಗಳೂರಿಗೂ ಬಳ್ಳಾರಿಗೂ ನಿಮಗೆ ಡಿಫ್ರೆನ್ಸ್ ಹೇಳ್ಬಿಡ್ತೀನಿ ಕೇಳಿ. ನೀವು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಒಂದು 5-5,500 ಜನ ಬಂದಿಗಳಿದ್ದಾರೆ.
ಹೌದು, ಅತಿ ದೊಡ್ಡ ಜೈಲು,
ಅತಿ ದೊಡ್ಡ ಜೈಲು. ಸಿಬ್ಬಂದಿಗಳ ಸಂಖ್ಯೆ ಕಮ್ಮಿ ಇದೆ, ಒಂದು 300-350 ಜನ ಸಿಬ್ಬಂದಿಗಳಿರ್ಬೋದು.
ಹಾ ಹಾ
ಅದನ್ನ ನೋಡ್ಕೊಳ್ಳಿಕ್ಕೂ ಕೂಡ ಅಲ್ಲಿ ನೋಡ್ಕೊಳ್ಳೋ ವ್ಯವಸ್ಥೆಯಲ್ಲಿ ಏನೋ ಒಂದು ಏರುಪೇರಾಗಿ ತೊಂದರೆಗಳೆಲ್ಲ ಆಗಿದೆ.
ಹ್ಮ್ ಹ್ಮ್
ಆದ್ರೆ ಬಳ್ಳಾರಿ ಕೇಂದ್ರ ಕಾರಾಗೃಹ ಏನಿದೆ, ಬಳ್ಳಾರಿ ಕೇಂದ್ರ ಕಾರಾಗೃಹ ನಾವು ಐಸೋಲೇಟ್ ಮಾಡಿ ಒಂದು ಸಪರೇಟ್ ಸೆಲ್ಲಲ್ಲಿ ಆತನ್ನ ಇಡ್ತಾ ಇದೀವಿ.
ಹ್ಮ್ ಹ್ಮ್
ಹೆಚ್ಚಿನ ಸಂಖ್ಯೆಯಲ್ಲಿ CCTV camera ಹಾಕ್ತಾ ಇದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳ ನಿಯೋಜನೆ ಮಾಡ್ತಾ ಇದೀವಿ.
ಹ್ಮ್
ಮತ್ತೆ ಅವನು ಯಾವ ರೀತಿ ಇರಬೇಕು ಅನ್ನೋ ವಿಚಾರದಲ್ಲೂ ಕೂಡ ನಾವು
ಹ್ಮ್ ಹ್ಮ್ ಹ್ಮ್
ಇನ್ಸ್ಟ್ರಕ್ಷನ್ಸ್ ಎಲ್ಲ ಅವ್ರಿಗೆ ಕೊಟ್ಟಿದ್ದೀನಿ ನಾನು ಆಕ್ಚುಲಿ.
ಹ್ಮ್ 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 ಹ್ಮ್
ಲೈಕ್ ಈಗ ಅವರು ರಕ್ತ ಸಂಬಂಧಿಗಳು ಮಾತ್ರ ಭೇಟಿ ಮಾಡಬೇಕು, ಅಡ್ವೊಕೇಟ್ ಮಾತ್ರ ಭೇಟಿ ಮಾಡಬೇಕು,
ಹ್ಮ್ ಹ್ಮ್
ಪ್ರಕಾರ ಅವರು ಏನು ಜೈಲ್ ಊಟನೇ ಕೂಡ ಮಾಡಬೇಕು ಅನ್ನೋದೆಲ್ಲ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಮತ್ತೆ KSS ಸಿಬ್ಬಂದಿಗಳು ಕೂಡ ಕ್ರಮ ಕೈಗೊಳ್ಳಬೇಕು, ಯಾವುದೇ ಒಂದು ನಿಷೇಧಿತ ವಸ್ತುಗಳು ಕೂಡ ಒಳಗಡೆ ನುಸುಳಬಾರದು ಅಂತೆಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀನಿ ಈಗ ಆಲ್ರೆಡಿ ಅವ್ರಿಗೆ. ಅದೆಲ್ಲ ಮಾಡ್ತಾರೆ ಅವರು.
ಅದು ಆಲ್ಮೋಸ್ಟ್ ನೀವು ಇನ್ಸ್ಟ್ರಕ್ಷನ್ಸ್ ಕೊಡೋದು, ಅದ್ರ ಜೊತೆಗೆ ಫಸ್ಟಿಂದನೂ ಕೂಡ ಅದೇ ಇನ್ಸ್ಟ್ರಕ್ಷನ್ಸ್ ಕೂಡ ಇದ್ದೇ ಇದೆ ಅಲ್ವಾ ಸರ್?
24x7
ಅದು
ಫಸ್ಟ್ ಇನ್ಸ್ಟ್ರಕ್ಷನ್ಸ್ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಗಮನ ಕೊಡ್ತಾ ಇದ್ದೀವಿ ಇದಕ್ಕೆ.
ಓಕೆ,
ಹೆಚ್ಚಿನ ಗಮನ ಕೊಡ್ತಾ ಇದ್ದೀವಿ. ಏನು ಸರ್ಕಾರಕ್ಕೆ ಮುಜುಗರ ಆಗಿದೆ, ಇಲಾಖೆಗೆ ಮುಜುಗರ ಆಗಿದೆ, ಅದೆಲ್ಲ ತಪ್ಪಿಸ್ಬೇಕು ಅಂತೇಳಿ ಹೆಚ್ಚಿನ ಫೋಕಸ್. ಈಗ ಏನು ಅಲ್ಲಿ ವಾರ್ಡರ್ ಡೆಪ್ಲಾಯ್ ಮಾಡೋ ಕಡೆ ನಾವು ಅಸಿಸ್ಟೆಂಟ್ ಜೈಲರ್ನ ಡೆಪ್ಲಾಯ್ ಮಾಡ್ತೀವಿ. ಜೈಲರ್ನ ಸೂಪರ್ವೈಸರಿ ಅಥಾರಿಟಿಗೆ ಇಮಿಡಿಯೇಟ್ ಆಗಿ ಅವರನ್ನ ನೋಡ್ಕೊಳ್ಳಿಕ್ಕೆ ಹೇಳ್ತೀವಿ. ಜೈಲ್ ಸೂಪರಿಂಟೆಂಡೆಂಟ್ ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡ್ತಾ ಇರ್ತಾರೆ.
ಈಗ ನಾವು ಪರಪ್ಪನ ಅಗ್ರಹಾರ ಜೈಲಲ್ಲಿ ನೋಡಿದ್ವಿ ಸರ್, ಇವ್ರು ಇದ್ದಿದ್ದಂತ ಒಂದು ಬ್ಯಾರಕ್ನಲ್ಲಿ ಬೆಡ್ ವ್ಯವಸ್ಥೆ ಇತ್ತು, TV ವ್ಯವಸ್ಥೆ ಇದೆ ಅಂತ ಹೇಳಲಾಗ್ತಾ ಇತ್ತು, ಅದರ ಜೊತೆಗೆ ಫೋನಲ್ಲೆಲ್ಲ ಮಾತನಾಡ್ತಾ ಇದ್ರು, ಇದೆಲ್ಲದೂ ಕೂಡ ಇತ್ತು. ಇವರಿರುವಂತ ಬ್ಯಾರಕ್ ಬಳ್ಳಾರಿಲಿ ಹೇಗಿದೆ, ಆ ಒಂದು ಬ್ಯಾರಕ್ ಬಗ್ಗೆ ಹೇಳೋದಾದ್ರೆ?
ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಿದ್ದಿಲ್ಲ. ಅವ್ರಿಗೇನು ಒಂದು ಬಿಚಾನ, ಒಂದು ತಟ್ಟೆ, ಒಂದು ಚೊಂಬು, ಒಂದು ಲೋಟ ಏನು ಕೊಡಬೇಕು ಅಷ್ಟು ಮಾತ್ರ, ಸರ್ಕಾರದ ನಿಯಮದ ಪ್ರಕಾರ ಏನಿದೆ ಅಷ್ಟು ಮಾತ್ರ ಕೊಡೋದು. ನಾನೇ ಬಳ್ಳಾರಿ ಜೈಲಲ್ಲಿ ಇದ್ದೆ, ಟೂರಿಸಂ ಮಿನಿಸ್ಟರ್ ಹಿಂದೆ ಇದ್ದಂತ ಜನಾರ್ದನ್ ರೆಡ್ಡಿ ಅವರು ಕೂಡ ಬಂದಿದ್ರು, ಅವರು ಕೂಡ ನಾನು ಅದೇ ವ್ಯವಸ್ಥೆನೇ ಕಲ್ಪಿಸಿದ್ದೆ ನಾನು. ಅದು ಕೂಡ ಸುದ್ದಿ ಆಗಿತ್ತು 2012ನೇ ಇಸ್ವಿನಲ್ಲಿ.
ಓಕೆ,
ಸರ್ಕಾರದ ನಿಯಮಗಳೇನಿದೆ, ಸಾಮಾನ್ಯ ಕೈದಿಗೆ ಏನು ಕೊಡ್ತಾರೆ ಅದನ್ನ ಮಾತ್ರ ಕೊಡ್ತೀವಿ ನಾವು. ಅದನ್ನ ಅಲ್ಲಿ ಏನಕ್ಕೆ ಆ ರೀತಿ ಬೆಡ್ ಬಂತು ನನಗೆ ಗೊತ್ತಿಲ್ಲ, ಅದು ಇಲ್ಲೇನಿದೆ ಅದನ್ನ ಮಾತ್ರ ಮಾಡ್ತೀವಿ.
ಸರ್, ಮತ್ತೊಂದು ಈ ಜಾಮರೆಲ್ಲ ಹಾಕಲಾಗಿತ್ತು, ಹೈ ಫ್ರೀಕ್ವೆನ್ಸಿ ಜಾಮರೆಲ್ಲ ಇತ್ತು ಪರಪ್ಪನ ಅಗ್ರಹಾರ ಜೈಲಲ್ಲಿ. ಸೊ ಹೀಗಾಗಿ ಯಾರಿಗೂ ಫೋನ್ ಮಾಡ್ಲಿಕ್ಕೆ ಆಗಲ್ಲ ಅಂದಂತ ಸಂದರ್ಭದಲ್ಲೂ ಕೂಡ ಮಾತಾಡಿರುವಂಥದ್ದು ನೋಡ್ತಾ ಇದ್ವಿ. ಅಲ್ಲಿನ ಜೈಲ್ನ ವೈಫೈಯನ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ಆರೋಪಗಳು ಬರ್ತಾ ಇತ್ತು. ಬಳ್ಳಾರಿ ಜೈಲಲ್ಲಿ ಜಾಮರ್ ಇದೆಯಾ ಸರ್, ಅಥವಾ ಜಾಮರ್ ಇಲ್ಲ ಅಂದ್ರೂ ಅಲ್ಲಿ ಯಾವುದೇ ರೀತಿಯಾದಂಥ ಫೋನ್ ತೆಗೆದುಕೊಂಡು ಹೋಗಂಗಿಲ್ವಾ, ಹೇಗಿದೆ ಅದ್ರ ಬಗ್ಗೆ ನೋಡೋದಾದ್ರೆ?
ಒಳಗಡೆ ಮೊಬೈಲ್ ತಗೊಂಡು ಹೋಗಂಗಿಲ್ಲ. ಅವ್ರ ಅಫಿಷಿಯಲ್ ನಂಬರ್ ಏನಿದೆ, CVG number ಇದೆ, ಅದನ್ನ ಕಂಪ್ಲೀಟ್ ಆಗಿ ಅವರು KSS staff ಮುಖಾಂತರ ಥರೋ ಸರ್ಚ್ ಆದ ನಂತರ ಅವರು ಅವ್ರ ಆಫೀಸ್ ತೆರಳ್ತಾರೆ. ಯಾವ ಸಿಬ್ಬಂದಿನೂ ಕೂಡ ಒಳಗಡೆ ಮೊಬೈಲ್ ತಗೊಂಡು ಹೋಗಂಗಿಲ್ಲ, ಮೊದಲನೇ ವಿಚಾರ. ಇನ್ನು ಎರಡನೇದೇನಪ್ಪಾ ಅಂತಂದ್ರೆ ಜಾಮರ್ ಬಗ್ಗೆ ಹೇಳಿದ್ರಿ. Jammer harmonious call blocking system ಅಂತ ಹೇಳಿ ಹೊಸ ಜಾಮರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅದು ತಕ್ಷಣದಲ್ಲೇ ಆಗುತ್ತೆ, ಟೆಂಡರ್ ಪ್ರಾಸೆಸ್ ಅಲ್ಲಿದೆ, ಆಗುತ್ತೆ ಅದನ್ನು ಕೂಡ. ಹಳೆ ಎಲ್ಲ ಜಾಮರ್ ಎಲ್ಲ ಔಟೆಡ್, ಮುಗಿದೋಗ್ಬಿಟ್ಟಿದೆ. 2G 3G ಎಲ್ಲ ಇನ್ನು ಏನಾಗಿದೆ, ಈಗೆಲ್ಲ 4G ಅಂದ್ಬಿಟ್ಟಿದೆ, 5G ಕೆಲವೊಂದು ಕಡೆ 5G ಅಂದ್ಬಿಟ್ಟಿದೆ.
ಹೌದು.
So harmonious call blocking system ಅಂತೇಳಿ ಹೊಸ ಒಂದು ಟೆಕ್ನಾಲಜಿನ ಅಳವಡಿಸ್ಕೊಳ್ತಾ
ಸದ್ಯದಲ್ಲೇ ಅದನ್ನು ಕೂಡ ಆಗ್ತಿದ್ದೀರಾ ಜಾಮರ್?
ಆಗ್ತಿದ್ವಿ.
ಆಮೇಲೆ ಈಗ ಸ್ಟಾರ್ಸ್ಗಳೆಲ್ಲ ನೋಡಕ್ ಹೋಗ್ತಾ ಇದ್ರು ದರ್ಶನ್ ಅವ್ರನ್ನ. ಈಗ ದರ್ಶನ್ ಅವರ ಕುಟುಂಬದವ್ರು ಬಿಟ್ರೆ ಇನ್ಯಾರು ನೋಡಕ್ಕೆ ಪರ್ಮಿಷನ್ ಇಲ್ವಾ ಇಲ್ಲಿ?
ಸದ್ಯಕ್ಕಿಲ್ಲ.
ಅಂದ್ರೆ ಇಲ್ಲೂ ವಾರಕ್ಕೆ 2 ಭೇಟಿಗೆ ಅವಕಾಶ ಇದೆಯಾ ಸರ್?
2 ಭೇಟಿಗೆ ಮಾತ್ರ ಅಷ್ಟೇ.
Half an hour.
ಹೌದೌದು.
Half an hour. Okay, ಧನ್ಯವಾದ TP Sheshu sir, News18 ಜೊತೆ ಮಾತನಾಡಿ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ. ದರ್ಶನ್ಗೆ ಯಾವ ರೀತಿಯಾದಂಥ ಫೆಸಿಲಿಟಿಯನ್ನ ಕೊಡಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಆಗಿ ಉತ್ತರ ವಲಯದ DIG ಆಗಿರುವಂತಹ TP Sheshu ಅವರು News18 ಜೊತೆ ಮಾತನಾಡಿದ್ರು. ಅವರು ಮಾತನಾಡ್ತಾ ಹೇಳಿದ್ರು, ಪರಪ್ಪನ ಅಗ್ರಹಾರ ಜೈಲಲ್ಲಿ ಸಿಗ್ತಾ ಇತ್ತಲ್ಲ ಅದ್ಯಾವುದು ಕೂಡ ಇಲ್ಲಿ ಸಿಗಲ್ಲ, ಅದ್ರ ಜೊತೆಗೆ ಯಾರಿಗೂ ಸ್ಪೆಷಲ್ ಭೇಟಿ ಎಲ್ಲ ಇಲ್ಲ ಅವರ ಕುಟುಂಬದವರನ್ನ ಹೊರತುಪಡಿಸಿ ಸದ್ಯಕ್ಕೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೂ ಸಿಗಬಹುದೇನೋ, ಆದ್ರೆ ಈಗಂತೂ ಅವರ ಕುಟುಂಬದವರಿಗೆ ಅಷ್ಟೇ ಅವಕಾಶ ಅಂತ ಹೇಳಿದ್ರು. ಇನ್ನ darshan ಯಾವುದೇ ರೀತಿಯಾದಂಥ ವಿಶೇಷ ಆತಿಥ್ಯ ಅಂತೂ ಕೊಡೋದಿಲ್ಲ. ಹಾಗೆ ನಾವು ಈಗ ಅಲ್ಲಿ ಜಾಮರ್ ವ್ಯವಸ್ಥೆ ಇಲ್ಲ ಅಲ್ವಾ, ಜಾಮರನ್ನ ಕೂಡ ಅಳವಡಿಸ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಇದರ ಜೊತೆಗೆ ಅವರ ಬ್ಯಾರಕ್ನಲ್ಲಿ ಬೆಡ್ಡು ಎಲ್ಲ ಇತ್ತಲ್ಲ, ನಾವು ಪರಪ್ಪನ ಅಗ್ರಹಾರ ಜೈಲಲ್ಲಿ ತೋರಿಸಿದ್ವಲ್ಲ, ಆ ಥರ ಎಲ್ಲ ಇಲ್ಲ ಸರ್ ಅಂತಲೂ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಒಂದು ಮಗ್ಗು, ಒಂದು ಬಕೆಟ್ ಅಷ್ಟು ಬಿಟ್ರೆ ಇನ್ಯಾವುದೇ ರೀತಿಯಾದಂಥ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನುವಂಥದ್ದು ಇಲ್ಲವೇ ಇಲ್ಲ. ದರ್ಶನನ್ನ ಸಾಮಾನ್ಯ ಕೈದಿಗಳ ರೀತಿಯಲ್ಲೇ ನೋಡ್ತೀವಿ, ಆದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಇರುತ್ತೆ ಅಷ್ಟೇ. 24 ಅವರ್ಸು ಕೂಡ ಸಿಬ್ಬಂದಿ ಇರ್ತಾರೆ, ಅವ್ರು ನೋಡ್ಕೊಳ್ತಾ ಇರ್ತಾರೆ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ರು.